ಏನ್ ಯಾವ ಬಾಳ ದಿನಕ್ಕೆ ಭೇಟಿ ಅದಲ್ಲ, ಹೊಟ್ಟೆ ಭೇಟಿನೇ ಆಗಿಲ್ಲ.
ಯಾಕಯ್ಯಪ್ಪ ಮೊನ್ನೆ ಭೇಟಿಯಾಗಿನಲ್ಲ ತಮ್ಮ ಹೊಸ ವರ್ಷದ ದಿನ.
ಆಗಿದಿ, ನನಗ್ ಹೊಟ್ಟೆ ಗೊತ್ತಿಲ್ಲ. ಎಲ್ಲರೂ ಮುಖ ಮುಖ ಅಂದ್ರೆ ಇದ್ರ ಜೊತೆ ನಂದೇನ್ ಮಾತದ ನಾ ಹಂಗೆ ಹೋದೆ.
ಅಯ್ಯೋ ನನ್ನ ತಂದಿ ಮುಖ ಮುಖಮ್ ಅಂತ ಇದ್ರ ಜೊತೆ ಏನು ಮಾತು ಬರ್ಲ ಅಂತ ತಿಳ್ಕೊಂಡಿ ಅನ್ನಿ.
ಅದಕ್ಕೆ
ನಾನು ಫಸ್ಟಿಗೆ ಶ್ರೀಶೈಲ್ ಪಾದಯಾತ್ರಕ್ಕೆ ಹೋಗ್ಬೇಕಾದ್ರ ಒಂದ್ ವರ್ಷ ಮೂಕ್ಯಾಗ ಹೋಗಿನಿ ತಂದಿ, ಅದಕ್ಕೆ ನನಗ್ ಕಲಬುರಗಿ ಮೂಕಮ್ಮ ಅಂತ ಬಿದ್ದದ.
ನನಗೇನು ಗೊತ್ತ
ಕರೇನೆ ಮೂಕಮ್ಮ ಅಂತ ತಿಳಿದಿಯನ್ಯಪ್ಪ?
ನನಗೇನ್
ಬಾಯಿ ಮೂಕಿಲ್ಲ ಮಗನೇ, ಮಾತಾಡ್ಲಕ್ ಮೂಕಿಲ್ಲ. ಹ್ಮ್
ನನಗೇನ್ ಗೊತ್ತೇವ, ಮಂದಿ ನಾ ನಮ್ಮ ತಮ್ಮಗ ಹೆಣ್ಣು ಸಿಗಲಕ್ಕ ಏ ಸೂರ್ ಕೇಳಿ ಬಂದ್ ನೀ ಎಲ್ಲ ಕಡೆ ಹೋದ್ ನಿನಗೆ ಹೇಳ್ತಿದ್ದಲ್ಲ, ಒಂದ್ ಹೆಣ್ಣು ನೋಡೇ ಯಾವ ನಮ್ಮ ತಮ್ಮಗ.
ಹೆಣ್ಣು ನೋಡ್ಬೇಕಾಯಪ್ಪ, ಏನ್ ಕಲ್ತನ ಸಾಲಿ?
ಏನ್ ಮಾಡಲ್ಲ ನೋಡ, ಕುಡಿತಾನ ರೋಡಿಗೆ ಓಡಾಡ್ತಾನ.
ಅಯ್ಯೋ ತಮ್ಮ, ಕುಡಿದ್ರ ರೋಡಿಗೆ ಬಿದ್ರ ಹೆಣ್ಣು ಹೆಂಗ್ ಕೊಡ್ತಾರೋ ಮಗನೇ. ಇವತ್ತ ನಾಳೆ ಶಿಕ್ಷಣ ಇರಬೇಕು, ಸಂಪ್ರದಾಯ ಇರಬೇಕು, ಬಂದವ್ರಿಗೆ ಮಾನ ಮರ್ಯಾದೆ ಕೊಡೋಂಥ ಭಕ್ತಿ ಇರಬೇಕು. ಎಲ್ಲರಿಗೆ ಯಾಕ್ರಿ ಯವ್ವ ಏನ್ರಿ ಅಂತ ಮಾತಾಡಿ ಮನ್ಯಾಗ ಪದ್ಧತಿಲಿಂದ ತಾಯಿ ತಂದೆ ಕಲ್ಸಿದ್ರ ಅವ್ರಿಗೆ ಶಿಕ್ಷಣ ಇತ್ತು. ಒಂದು ರೂಪಾಯಿಗೆ ಎರಡು ರೂಪಾಯಿ ಜೋಡ್ ಮಾಡಿ ಮನಿ ಸಂಸಾರ ನಡೆಸುವಂಥ ಮಗನಿಗೆ ಹೆಣ್ಣು ಕೊಡ್ತಾರಪ್ಪ. ಎಲ್ಲಾ ರೀತಿಲಿ ಇದ್ರ ಹೆಣ್ಣು ಕೊಡ್ತಾರ. ಈ ತರ ಕುಡಿದಕ್ಕೆ ರೋಡಿನ ಮ್ಯಾಗ ಬಿದ್ರ ಹೆಣ್ಣು ಯಾರು ಕೊಡ್ತಾರೋ ಮಗನೇ?
ಮೊದಲು ಮಾಡ್ತೈತೆ, ಏನ್ ಹೆಣ್ಣು ಸಿಗಲಾಗ್ಯಾವ ಅವ್ನು ಹಿಡಿದು ತೆರಿನೇ ಖರಾಬ್ ಮಾಡ್ಕೊಳೋದು.
ಹಂಗಲ್ಲ ಮಗನೇ, ಇವತ್ತು ಒಕ್ಕಲಿಗರ ಮನ್ಯಾಗ ಕುಡ್ ಕುಡ್ದು ಬೀಳಕತ್ಯಾರ. ಒಕ್ಕಲಿಗರ ಮಕ್ಕಳಿಗೆ ನಾವು ಹೆಣ್ಣು ಕೊಡಲ್ಲ ಅಂತ ಅನ್ನಂಗಿಲ್ಲ. ಅವರು ವಿದ್ಯಾ ಕಲೀಲಿ, ಬುದ್ಧಿ ಕಲೀಲಿ, ತಾಯಿ ತಂದಿಗೆ ನೋಡಿಲಿ, ಸಂಪ್ರದಾಯ ಕಲೀಲಿ, ಎಲ್ಲಾ ರೀತಿಲಿ ಅನುಕೂಲ ಇಟ್ಕೊಂಡು ಕುಡಿಯೋದು ಬಿಟ್ಟು ಅಗ್ದಿ ಸಂಪ್ರದಾಯದಿಂದ ಅವರು ಇದ್ರ ಅವ್ರಿಗೆ ಇವತ್ತು ನಾನೇ ಹೆಣ್ಣು ಕೊಡ್ತೀನಿ.
ನಾ ಹೇಳ್ತೀನಿ ತೋ, ನಮ್ಮ ತಮ್ಮಗೆ ಎಲ್ಲಾ ಬಿಟ್ಟಿನ ಕೆಲಸ ಕಲಿ ತಮ್ಮ, ಏನ್ ಹೆಣ್ಣು ಕೊಡ್ತಾಳ ಅವ್ವ ಅಂತ ಹೇಳ್ತೀನಿ, ಚಲೋ ಮಾಡ್ಕೊಂಡು ಹೋಗ್ತಾನೆ ಅವ.
ಹಾ, ಅಟ್ಟಾದ್ರ ಸಾಕು ನೋಡಪ್ಪ. ಎಲ್ಲರೂ ಮಕ್ಕಳಂದ್ರ ಒಂದೇ ದೇಶದ ಮ್ಯಾಗ ಇದ್ದವ್ರು. ಆದ್ರೆ ಕುಡಿಬ್ಯಾಡ್ರಿ, ತಿನ್ಬ್ಯಾಡ್ರಿ, ಇಸ್ಪೆಟ್ ಆಡ್ಬ್ಯಾಡ್ರಿ, ಮಟ್ಕ ಆಡ್ಬ್ಯಾಡ್ರಿ. ಈಗ ಒಕ್ಕಲಿಗೆನೇ ಇರ್ಲಿ, ಅಗ್ದಿ ಸಂಪ್ರದಾಯದಿಂದ ಇದ್ರಿ ಇವತ್ತೇ ನಾಳೆಗೆ ಹೆಣ್ಣು ಕೊಡ್ತಾರ.
ಏ ಅವ ನಂದು ಬಿ ಮದಿಯಾಗ ಹತ್ತು ವರ್ಷ ಆಯ್ತು. ಮೊದಲ ಹೆಣ್ತಿ ಬಾಳ ಚಂದ ಇತ್ತು, ಈಗ ಎಂದ ಬಸ್ ಫಿರಿಯಾಗ ಮನೆಗೆ ಹತ್ತಲಾಗ ನೋಡಿ ಯಾವ.
ಅಯ್ಯ ನನ್ನಪ್ಪ, ನೀವು ಒಂದಿನ ಹೆಂಡತಿ ಮಾಡ್ಕೊಂಡು ಕೆಸಿಂದ್ರ ಒಂದು ದೇವಸ್ಥಾನ ತೋರಿಸ್ಲಿಲ್ಲ, ಸಿನಿಮಾ ತೋರಿಸ್ಲಿಲ್ಲ, ಒಂದು ಬಂಧು ಬಳಗನ ಮನಿ ತೋರಿಸ್ಲಿಲ್ಲ. ಅದಕ್ಕಾಗಿ ಈಗ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ. ಆಯು ಅಲ್ಲಿಂದ ಎಲ್ಲಿಗೆ ತಿರುಗಾಡಿ ಹಾಯಾಗಿ ಬರ್ಲಿ ಬಿಡು, ಅದನ್ನ ಯಾಕೆ ಸಂಕೋಚ ಪಡ್ತಿ ಮಗನೇ? ಈಗ ಹೆಣ್ಮಕ್ಳಿಗೆ ಬಂದ ಅದಂದ ಬಳಕ ಐದು ವರ್ಷ ಆದ ಕೂಡಲೇ ನಿಮಗ ಗಂಡಸ ಮಕ್ಳಿಗೆ ಬರ್ತಾನ ಸಿದ್ದರಾಮಯ್ಯ ಮಾಡ್ತಾನ ಅಂಜತ್ಯಾಕೋ ತಮ್ಮ?
ಯಾವ ದೇವಸ್ಥಾನಕ್ಕೆ ಹೋಗಿ ಏನಂದ ಗೊತ್ತ ನಿನ್ನ ಮಗಳು? ಹಲೋ, ಯಾರು ಬರ್ಲಿ ಅಂದ, ಯಾರು ಇಲ್ಲ ಯಾರು ಇಲ್ಲ, ಮೂಲ್ಯಾಗ ಒಂದ್ ನೈಟಿ ಕಳ್ದ ಹಾಕಿನ ಹೋಗಿ ಅನ್ಬೇಕ ಅಂತ ಹಣೆ ಬರ ತಾಯಿ.
ತಪ್ಪೇನಾಯ್ತು ಮಗನೇ? ಪಾಪ ತಿರುಗಾಡಿಕೆ ದೇವಸ್ಥಾನ ನೋಡ್ ಬರ್ಲಾಕ್ ಹೋಗ್ಯಾಳ, ಅದೊಂದ್ ನೈಟಿ ಕತ್ತಲ್ದಾಗ ಹಿಂಡ್ಯಾಕ್ ಬಿಡು, ಯಾರು ನೋಡ್ತಾರ?
ಅಯ್ಯೋ ಯವ್ವ, ನಾ ಬ- ಐ, ನಾನು ಬಾತ್ರೂಮ್ನ್ಯಾಗ ತಗೊಂಡ್ ಬಟ್ಟಿ ಒಗಡ್ ಹಿಂಗ್ ನೈಟಿ ಹಾಕದ್ಕ ಬಸವಣ್ಣ ಬಂದ್ರ ನಾನು ಟಾಕಿ ಡೀಲನೇ ಐತ್ಯವ.
ಹ್ಮ್, ಇರ್ಲಿ ಬಿಡು ಯಪ್ಪ. ಇಲ್ಲಾಂದ್ರೆ ಬಿಡಿಯಪ್ಪ, ನಾ ಹಿಂಡಿ ಹಾಕ್ತೀನಿ. ಅದೇ ಹಂಗ ಬಸ್ಸು ಬಂದ್ ನೋಡೋದ.
ಹ್ಮ್ ಯವ್ವ.
ಇರ್ಲಿ ಬಿಡು, ಏನ್ ನಾಚಿಕೆ? ನಮ್ಮ ಹೆಂಡ್ರ ನಾವು ಒಗದ್ ಹಾಕಿದ್ರ, ಒಂದ್ ಬಾಂಡೆ ತಕ್ಕೊಳದ್ರ, ನಮ್ಮನಿ ಸಂಸಾರ ನಾವ್ ಮಾಡ್ಲಾಕ ನಮಗೆ ಹತ್ರ ನಾಚಿಕೆ.
ಈ ಗೌರ್ಮೆಂಟ್ ಅಂದ್ಗಳಿಗೆ ಪಟ್ನಿ ಹೆಣ್ ಕೊಡ್ಲಕತ್ತಾರ ನೋಡ್ಯಾವ.
ಆ ಮತ್ತ ಗೌರ್ಮೆಂಟ್ ನೌಕರಿ ಮಾಡೋರಿಗೆ ಈ ಸದ್ಯಕ್ಕೆ ಈಜಿ ಅದ ಮಗನೇ. ಕಲಿಯುಗದ ಹಿಂದಕಿನಂಗ ಇಲ್ಲಿ ಕಾಲ ಕಲಿಯುಗದ.
ಯಾ.
ಕಲಿಯುಗದಾಗ ನೌಕರಿ ಬೇಕು, ಶಿಕ್ಷಣ ಬೇಕು, ಅಗ್ದಿ ಸೂಪರ್ ಬೇಕು, ಹೈ ಪೈ ಒಂದು ಮೊಬೈಲ್ ಬೇಕು, ಕುಂಡ್ಯಾಗ ಗಾಡಿ ಬೇಕು. ಹಿಂಗಿದ್ರ ಮಂದಿ ಏ ತಡ ಕಿಲ್ಲ ಹೆಣ್ಣು ಕೊಡ್ತಾರ.
ಹಳ್ಳ್ಯಾಗ ಶಂಬರ್ ಎಕರ್ ಹೊಲದ ಶಂಬರ್ ಚೀಲ ತೊಗರಿ ಬೀಳ್ತಾರಂದ್ರ ಯಾರು ಕೊಡದಾಗ್ಯಾರ. ಶೀಟ್ಯಾಗ ಎರಡ್ ಅಂತ್ರಾಸ್ ಮನಿ ಅದಂದ್ರ ಪಟ್ನೆ ಬಂದ್ ನಮ್ಮ ಹಣ್ಣಾಗ ಹೆಣ್ಣು ಅದಲ್ಲತ್ತಾರ.
ಅವನಿಗೆ ಆಸ್ತಿ ಹಳ್ಳ್ಯಾಗಿದ್ದವನಿಗೆ ಏನದ, ಚಂತನ ದುಡ್ದು ಬಂದು ಚಾಂಜಿ ಮಾಡಿ ಕುಡಿತಾನ, ಇಸ್ಪೆಟ್ ಆಡ್ತಾನ, ಸಣ್ಣ ಸಣ್ಣ ತಿರುಗಾಡಿ ಬರ್ತಾನ. ಅದಕ್ಕಾಗಿ ಇವೆಲ್ಲ ಮಂದಿ ನೋಡಿ ಹೆಣ್ಣು ಕೊಡಲಾಗ್ಯಾರ ಕೂಸ.
ನಮ್
ಅವ್ರೆಲ್ಲ ಬಿಡ್ಲಿ, ಹಳ್ಳಿ ಊರಾನ್ ಒಕ್ಕಲಿಗ ರೈತ ಅಂದ್ರ ಪ್ರಸಿದ್ಧ ಆಗ್ಬೇಕು. ಮೀಸಿ ತಿರಿ ಹೊತ್ತಿ ನಿಂತು ರೈತ ಹೆಂಗಿರ್ಬೇಕಂದ್ರ ಹಾಯ್ ಹಾಯ್ ಅನ್ಬೇಕು, ಹಂಗಿರ್ಲಿ ಅವನಿಗೆ. ಇವತ್ತ್ಯಾಕ ಹೊತ್ತು ಮುಣಗದ್ರ ರೆಡಿಯಾಗಿ ನಿಂದಿರ್ತಾರ ಅಂತ ಒಕ್ಕಲಿಗ ಹೆಣ್ಣು ಕೊಡ್ಲಾಕ ಇಲ್ಲ ಅಂತಾರ ನೋಯಪ್ಪ.
ನನಗ್ ಬಾಳ ಖುಷಿ ಆಯ್ತವ. ನೀ ನೀ ಎಷ್ಟೋ ಮಂದಿ ಕೇಳಿದ ಕೊಡಲ್ಲ ಅಂದ್ರೆ ನೀ ಕೊಡ್ತೀನಿ ಅಂದ್ರೆ ನನಗೆ ಬಾಳ ಖುಷಿ ಐತೆ. ನಮ್ಮ ತಮ್ಮಗೆ ಹೇಳ್ತೀನಿ ಬಿಡೋಣ.
ಆ ಕುಡಿಯೋದ್ ಬಿಡು ಅಂತೇಳು, ಚಂದಾಗಿರು ಅಂತೇಳು. ಹೆಣ್ಣು ಯಾಕೆ ಕೊಡಲ್ ತಮ್ಮ?
ನಾನು ಬಲ್ಲೆ ತಂದಿಟ್ಕೋತೀನಿ, ಆ ತಂದಿಟ್ಕೊಂಡು ನಮ್ಮ ತಮ್ಮ ದಾರಿ ತರ್ತೀನಿ.
ಈಗ ಹಾ, ಯಾಕಂದ್ರ ನಾವೇ ನೋಡ್ತೀವಿ ನಾಳೆಗೆ ಹೆಣ್ಣ ಚಲೋತ್ನಾಗ ಒಂದ್ ತಂದಕ್ಕೆ ಗಂಟು ಹಾಕಿ ಬಿಡಮ್ಮ ಮಲ್ಲಯ್ಯನ ಗುಡಿಯಾಗ ಹೋಗಿ ಕೇಸಿಂದ್ರ ಏನು ಏನ್ ಚಿಂತೆ ಮಾಡ್ಬೇಡ ಅಂತೇಳು.
ಯಾಕಾಗಲ್ಲ ಯಾಕ ನೀ ಅಲ್ಲಿ ಇಲ್ಲಿ ಬ್ಯಾಡ, ಸಿರ್ಸಲ್ ಪಾದಯಾತ್ರ ಹೋತಲ್ಲ ಸಿದ್ದರಾಮಯ್ಯ ಗುಡಿಯಾಗೆ ಹಾಕಮ್.
ಆ ರಾಜಶೇಖರ್ ಮುತ್ಯನ್ ಸಂಗಟ್ ಪಾದಯಾತ್ರದಾಗ ಕಂಪ್ನಿಗೆ ಹಾಕಿ ಬಿಡಮ್ಮ.
ಏ ಬಾಳ ಚಂದ ಐತೆ, ನಮಗೆ ಎಲ್ಲ ರೀತಿಲಿ ಉಳಿತು.
ಅದೇ ಗ್ಯಾಂಗ್ದಾಗ ಒಂದು ಟೆಂಟ್ ಹಾಕೋದು, ಊಟ ಹಾಕ್ತಾರ.
ಹಾ
ಈಗ ಎಲ್ಲಾರು ಕಲ್ತು ಬಂದು ಭಕ್ತಾದಿಗಳು ಒಂದ್ ಮೂರ್ ಸಾವಿರ ನಾಲ್ಕು ಸಾವಿರ ಜನಸಂಖ್ಯೆ ಇರ್ತಾರ. ಅಯ್ಯಪ್ಪ ಕೂತ್ ಅಕ್ಕಿ ಕಾಳು ಕಟ್ಟಿ ಬಿಡ್ತಾನಮ್ಮ.
ಏಯ್ ನಾ ಮಂಗಳವಾಣಿಗೆ ಹೇಳ್ತೀನಿ, ಒಂದ್ ಜೋಡ್ ಬಟ್ಟಿ ತರ್ತಾಳ. ನಾ ಶಾಣ ಮಕ್ಳಿಗೆ ಹೇಳ್ತೀನಿ, ಆಕಿ ಎಲ್ಲ ದಾರಿ ಬಟ್ಟಿ ತರ್ತಾ.
ಹಾ
ಯಾಕಾಗಲ್ಲಪ್ಪ, ನಾವು ರೆಡಿನೇ ಇದ್ದೀವಿ ತರುಕ.
ಹಾ, ರಾಜಶೇಖರ್ ಮುತ್ತೆ ಅಕ್ಕಿ ಕಾಳು ಹಾಕಿ ಕೊಡ್ತಾನ ಅಯ್ಯಪ್ಪ. ಎಂತಿಂತವ್ರಿಗೆಲ್ಲ ಪುಣ್ಯದ ಕೆಲಸ ಮಾಡ್ಯಾನ ನಮ್ಮಪ್ಪ.
ಮದಿ ಮಾಡಿದ್ರ ಚಂದಲ್ಲ.
ಯಾಕಾಗಲ್ಲ ಆಕಿ ಆಟೆ ಮಾಡಮ್.
ಹಾ, ಅಯ್ಯ
ಬರ್ತಿರಲಿಲ್ಲ ಮಂಗಳವಾಣಿ ಲಗ್ನಕ್ಕ?
ಬರ್ತೀವಪ್ಪ ನಾವು.
ಬರ್ತೀವ ನನ್ನಪ್ಪ
ಹೊಸ ತಂದು ಉಟ್ಕೊಂಡು ಇರ್ಕಲ್ ಸೀರೆ ಉಟ್ಕೊಂಡು ಬರ್ತೀವಿ.
ಕಲ್ಯಾಣಕ್ಕೆ. ನಾವ್ಯಾಕೆ ಬರಲ್ಲ ನನ್ನ ಅಯ್ಯಪ್ಪ, ನಾವು ಮೊದಲು ಬರ್ತೀವಿ ಅಕ್ಕಿ ಕಾಳು ಹಾಕ್ಲಕ್ಕ.
ಹಾ,
ಎಲ್ಲರಿಗೂ ಇರ್ಕಲ್ ಸೀರೆ ತರ್ತಾನೆ ನಮ್ಮ ತಮ್ಮ.
ಅಯ್ಯ ಸಾಕು ಅಯ್ಯಪ್ಪ, ಉಡುಸ್ಕಿನ ಹೆಚ್ಚಾಯ್ತ ನನ್ನ ತಂದೆ ಹೀಗೆ ಹೇಳಿದ್ಕ.
ಏಯ್ ಯಾಕೆ ಹೆಣ್ಣು ಸಿಗಲ್ಲ ನಮಗ್ ಮಾ ಅದೇ ಕೊದೆ ಮಾ ಇರ್ಕಲ್ ಸೀರೆ ತರ್ತೀನಿ, ಉಟ್ಕೊಂಡು ಹೋಗ್ರಿ.
ನಾವು ಮೊದಲೇ ರೆಡಿಯಾಗಿ ಕುಂತೀವಪ್ಪ ಬರ್ಲಾಕ.
ಏನ್ ಮಾಡಾರಿ, ಬಾಜು ಮನಿ ಯಾರು ಏನು ಕೊಡಲಾಗ್ಯಾರ, ಒಡಿಯೋದು ಇಲ್ಲ. ಹಾಕೊಂಡ್ ಬರ್ಬೇಕಂದ್ರ ಕಡಾರ ಇಸ್ಕೊಂಡ್ ಕೊಟ್ರೆ ಹಾಕೊಂಡ್ ಬರ್ತೀವಪ್ಪ.
ಹೊಸ ಕಾಲ ನಿಮ್ಗೆ ಬಂಗಾರ ಕೊಡ್ತಾರೆ.
ಏ ಆ ಬಂಗಾರ ಇಡ್ತಿದ್ದೇವೆ ನಾವೆಲ್ಲ ಕಾಯಸಿತ್ತು. ಬಂಗಾರ ರೇಟ್ ಕೇಳ ನಾನು ಲಗ್ನದಾಗ ಆರ್ ಇತ್ತು, ಈಗ ದೇಡ್ ಆಗ್ಯದ. ಏನ್ ತರ್ಬೇಕು? ದೇಡ್ ಲಾಕ್ ಆಗ್ಯದ.
ಅದು ಈಗಿಂದ ಏನಪ್ಪ ಬಂಗಾರದ ಏನು ಹೇಳ್ಬೇಡ. ಹಿಂದಕಿನ ರೂಳಿ ಚೈನಾ ಆಯ್ತು, ಖಡ್ಗ ಅಂಥವೆಲ್ಲ ಸಿಗ್ಗಾರ್ ಸರ ಹಾಕೊಂಡ್ ಬಂದ್ರ ಶೋಭೆ ಬರ್ತದ.
ಗೆಜ್ಜೆ
ಈಗೇನು ಕರಿನ ಕೊಳ್ಳಾಗ ಗಂಟಿ ಕಟ್ಟದಂಗ ಅದೊಂದು ನಕ್ಲೆಸ್ ಹಾಕೊಂಬಣ ಬರ್ತಾರ.
ಅದು ನೀ ಹೇಳೋದ್ ಕರೇನೆ ಅದ.
ಹೆಂಗ್ ಮಾಡ್ಬೇಕಪ್ಪ, ನಮ್ಗೆ ಅವೆಲ್ಲ ಬೇಕು.
ಇದಕ್ಕೇನೆ.
ಏನ್ ಚಂದ ಯಾವ ಯಾವ ನೀ ಏನು ಇರ್ಕಲ್ ಸೀರೆ ಉಟ್ಕೊಂಡು ಇಟ್ಟಲ್ ಕೋಕೋ ಮಾಡ್ತಾ ಹಚ್ಕೊಂಡ್ ಬಂದಿದ್ಯ, ಏನ್ ಚಂದರ ಕಾಣಕತ್ತಿದ್ಯಾ?
ಹಾ ಹಾ,
ನಾನು ಹೇಳ್ತೀನಿ ನೋಡು.
ಅಲ್ಲ ಮಗನೇ, ಈಗಿನವ್ರಿಗೆ ಕಲಿಯುಗದಾಗ ಹ್ಮ್ ಅಂಟಿ ಅಂಟಿ ಅನ್ನೋದು ಹೋಯ್ತು, ಗಂಟಿ ಕಟ್ಕೊಳ್ಳೋದು ಬಂತತ್ತಾರ ನೋಡಿ ಹಾಡ ಅದೊಂದು.
ಹ್ಮ್ ಅದ.
ಅದಕ್ಕ ನೈಟಿ ಹಾಕೊಳಕತ್ತಾರ ಕಪ್ನಿ ಸ್ವಾಮಿಗಳು. ನೈಟಿ ಹಾಕೊಂಡು ಭವತಿ ಭಿಕ್ಷಾ ಅಂದೇಹಿ ಅಂತ ಹೋತಿದ್ರು. ಈಗ ಅವರೇ ಭವತಿ ಭಿಕ್ಷಾ ಅಂದೇಹಿ ಆಗ್ಯಾರ ದೊಡ್ಡ ದೊಡ್ಡ ಮನಿಗಳದಾಗ. ನೈಟಿನೇ ನೈಟಿ, ನೈಟಿನೇ ನೈಟಿ. ಎಂತ ದೀಡ್ ಪಂಡಿತ್ ಬರ್ಲಿ, ರಾಜಕಾರಣಿ ಬರ್ಲಿ, ಅವನ ಎದಿರಿ ಎದಿ ಉಬ್ಬಿಸ್ಕೊಂಡು ನೈಟಿ ಹಾಕೊಂಡು ಬಂದು ಚಾ ಕೊಡ್ತಾರ.
ಆಕಿ ನೈಟಿ ನನ್ನ ಹೆಂಡತಿ ನೈಟಿ ಹಾಕೊಂಡ್ ಬಂದ್ ನಾನು ನೈಟಿ ಕುಡ್ಕೊತ ಬಾರ್ ದುಕಾನ್ದಾಗ ಹಿಡ್ದಿನಿ.
ಬ್ಯಾಡೋಯಪ್ಪ, ನಾವು ಹಿಂದಕಿನ ಕಾಲದಾಗ ಆಲ್ಮೇಲ್ದಾಗ ತಾಲೂಕ್ ಸಿಂದಗಿ, ಬಿಜಾಪುರ ಡಿಸ್ಟಿಕ್, ಗುಂದಿ ಸಾವ್ಕಾರ ಮೊಮ್ಮಗಳು ಆಯಿ ಮುತ್ತನ ಮನ್ಯಾಗ ಬೆಳೆದಿಯಪ್ಪ. ಮಳಿ ತಲಿ ಮ್ಯಾಗಿನ ಸರಗ ಬಿದ್ರ ಮಳಿ ಹೊಡೆ ಮೇನ ಅಂತಿದ್ರು ನಮ್ಮ ಮಾಮಾದೇರು. ಅದಕ್ಕ ಈಗ ಆದ್ರೂ ನಾವು ಅಂಜಿ ಅಳಿಕೆ ಅವ್ರು ಕಲಿಸಿ ಸಂಪ್ರದಾಯ ಇಟ್ಕೊಂಡು ಕಲಬುರಗಿ ಊರಿಗೆ ನಲವತ್ತೆರಡು ವರ್ಷ ಐತೆಪ್ಪ ನಾವು ಬಂದಿದ್ದು. ನಾವು ಇನ್ನ ಬಿಟ್ಟಿಲ್ಲಪ್ಪ. ಅಗಲು ಕುಕ್ಕಮ್ಮ
ಒಂದಿನ ಸೀರೆ ಉಡಲ್ಲ ನೋಡವ್ವ ನಿನ್ನ ಮಗಳು. ಅದೇ ನೈಟಿ ಹಾಕೋ ಚುಡಿದಾರ ಹಾಕೋ ಅದ್ ಜಗಡ ಜಗಡ ತೆಗಿತಾಳೆ.
ಅವ್ರ ತಾಯಿ ತಂದೆ ಕಲ್ಸಿದ್ರೆ ಕಲಿಬೇಕಲ್ಲ ಮಗನೇ. ಮೊದಲು ಮೇನ್ ಗೂಟ ಅದೇ, ಮೇನ್ ಗೂಟ ಅದು ಇತ್ತು ಅಂದ್ರೆ ತಾವೇ ಬರ್ತಾರ. ಈಗ ಮೇನ್ ಗೂಟ ಇರ್ಲಿಲ್ಲ ಅಂದ್ರ ಮಂದಿ ನೋಡಿ ಕಲೀಲಿಕತ್ತಾರ ತಮ್ಮ. ಅದು ಕಲಿಬೇಡತ್ ನಾವು ಮನ್ಯಾಗ ದೊಡ್ಡವ್ರು ಅಂದೇವಲ್ಲ, ಅವ್ರ ಹೆಂಗ್ ಕಲಿತಾರ ಹೇಳು, ಅವ್ರ ಹೆಂಗ್ ಕಲಿತಾರ? ಅಂಜಿಕೆ ಇರ್ಬೇಕು ಮನ್ಯಾಗ ಸಣ್ಣ ಹುಡುಗರಿದ್ದಾಗೆ. ಶಿಕ್ಷಣ ಕಲಿಸ್ಬೇಕಾದ್ರೆ ಗುರುಗಳು ಹೊಡೊಡ್ದು ಕಲಿಸ್ತಾರಲ್ಲ, ಹಂಗ ನಾವು ಮನ್ಯಾಗ ತಾಯಿ ತಂದೆ ಹೊಡೊಡ್ದು ಕಲಿಸ್ಬೇಕು ಅಂದ್ರೆ ಬುದ್ಧಿ ಬರ್ತದ ಮಗನೇ. ಏ ಬಿಡು, ಈಗಿನ ಕಲಿಯುಗದಾಗ ಎಲ್ಲಾರು ಕಲಿಕತ್ತಾರ, ಉಡ್ತಾರ ಉಡ್ಲಿ, ಏ ಮರಿತಾರ ಮರ್ಲಿ ಅನ್ನೋದು. ಮೊಬೈಲ್ ಕೊಡೋದು, ಹತ್ತು ರೂಪಾಯಿ ಅಂದಲ್ಲಿ ನೂರು ರೂಪಾಯಿ ಕೊಡೋದು, ಸಣ್ಣ ಸಣ್ಣ ತಿರ್ಗಾಡಿ ಬರೋದು, ದಾರು ಕುಡಿಯೋದು, ಸಿಗರೇಟ್ ಸೇದೋದು. ಏನತ್ತಮ್ಮ, ಹನ್ನೊಂದು ವರ್ಷದ ಹುಡುಗ ಸಿಗರೇಟ್ ಸೇರ್ತದ? ಆ ಹನ್ನೊಂದು ವರ್ಷದ ಮಗ ಸಿಗರೇಟ್ ಸೇದ್ಲತ್ತೆ ಸಣ್ಣ ಸಂಜೆ ಆಗಿತ್ತು. ಇದು ಕಲಿಯುಗದಾಗ ನೋಡ ಆಟ. ಹಿಂದಕ್ಕೆ ಮಂದಿ ಅಂಜುತ್ತಿದ್ರು, ಈಗ ಅಂಜುತ್ತಾರೆ ನೋಡು.
ಯಾರು
ಅವಾಗ ಅವನಲ್ರು, ಅಕ್ಕಗ ಅಕ್ಕನಲ್ರು, ಹೆಂಡ್ತಿಗೆ ಹೆಂಡ್ತಿನಲ್ರು, ಮನ್ಯಾಗ ಒಂದು ಹೊರಗೊಂದು ಮಾತುಗಳು ಎಡ್ಡೆಡ್ಡು.
ಈಗ
ಕರೆ ಅದ.
ಆ
ಯಾರಿಗ ಯಾರು ಅಂಜಲಾಗ್ಯಾರ.
ಅಂಜಲಾಗ್ಯಾರ. ಈಗ ಹೆಂಗ್ ಮಾಡ್ಬೇಕು? ಹಿಂಗ್ ಮಾಡಿದ್ರ ಕಲಿಯುಗ ಒಂದೇ, ಕಾಲ ಒಂದೇ, ಮನುಷ್ಯ ಒಂದೇ, ರಗತ್ ಒಂದ, ಎಲುವು ಒಂದ, ಮಾತೊಂದ, ಊಟ ಒಂದ. ಆದ್ರ ವಿಟಮಿನ್ ಒಂದ್ ಇಲ್ಲ. ಯಾಕ ತಿಳ್ಕೊ. ಹಿಂದ ಎಮ್ಮಿದು ಆಕಳದು ಗೊಬ್ಬರ ಹಾಕಿ ನಾವು ಬುಕ್ಕ ಹಾಕ್ತಿದ್ದೇವೆ ಹೊಲ್ದಾಗ. ಗಳೆ ಹೊಡೆದ್ವಿ, ನೇಗಿಲು ಹೊಡೆದ್ವಿ, ಆ ಜೋಳ ಕೊಯ್ದ್ವಿ, ಗೂಡು ಹೊಟ್ಟಿ, ತೆನಿ ಮುರಿದ್ವಿ, ಮುತ್ತೈದೆ ಐದು ಮಂದಿ ಕೂತು ಇಂಥದೆಲ್ಲ ಇತ್ತು ಅಂತೆಂಬಲೆ ಉಂಡು. ಈಗದ ಜೋಳ ಬೀಸ್ಬೇಕಾದ್ರೆ ಹಾಡ್ಯಾಡಿ ಬೀಸ್ತಿದ್ದೆವು. ನೆರಮನಿ ಶಿರದೇವಿ ನೀ ಬಾರ ನನ್ನ ಮನಿಗೆ, ಗೋಧಿ ಬೀಸಲಕ ಮಂಗಲಗ ಕರಿಬಾರ, ಗೋಧಿ ಬೀಸನು ಬಾರ ಮಲ್ಲಮ್ಮ ಕಲ್ಲಮ್ಮ, ಗೋಧಿ ಬೀಸನು ಬಾರ ರಾಜಕ್ಕ ಮಲ್ಲಕ್ಕ, ಏಳುತ್ತ ನೆನದೇನ ಮಲ್ಲೈಗ ನೆನದೇನ, ಮಲ್ಲಿಕಾರ್ಜುನಗ ನಾನೆನದೇನ, ಮಲ್ಲಿಕಾರ್ಜುನಗ ನಾನೆನದೇನ. ಹಿಂಗಾಡ.
ಮಲ್ಲಿಕಾರ್ಜುನಗ ನಾನೇನದೇನ.
ಮಲ್ಲಿಕಾರ್ಜುನಗ ನಾನೇನದೇನ.
ಮಲ್ಲಿಕಾರ್ಜುನಗ ನಾನೆನದಾಡದವ ಬಲ್ಲವರು ತಿಳಿದು ನೆನದಾರ ನನ್ನ ತಾಯಿ, ಬಲ್ಲವರು ತಿಳಿದು ನೆನದಾರ ನನ್ನ ತಾಯಿ.
ಬಲ್ಲವರ ತಿಳಿದು ನೆನದಾರ ನನ್ನ ತಾಯಿ, ಬಲ್ಲವರ ತಿಳಿದು ನೆನದಾರ ನನ್ನ ತಾಯಿ.
ಮೊದಲಿನ ರೊಟ್ಟಿ ಶಿವನಿಗೆ ಎಡಿ ಮಾಡಿ ಶ್ರೀಶೈಲ ಮಲ್ಲೈಗ ನಾನೆನದೇ ತಾಯಿ, ಶ್ರೀಶೈಲ ಮಲ್ಲೈಗ ನಾನೆನದೇ ತಾಯಿ.
ಶ್ರೀಶೈಲ ಮಲ್ಲೈಗ ನಾನೆನದೇ ತಾಯಿ, ಶ್ರೀಶೈಲ ಮಲ್ಲೈಗ ನಾನೆನದೇ ತಾಯಿ.